ನಾನಿವಾಗ ಬಂದು ತುಮಕೂರು ಡಿಸ್ಟಿಕ್ಕು ಚಿಕ್ಕನಾಯಕನಹಳ್ಳಿ ತಾಲೂಕು. ಮುದ್ದಹನುಮೇಗೌಡರು ಬಿಫೋರ್ MP ಆಗಿದ್ರಲ್ಲ, ಅವ್ರು ಮಾಡಿದಂಥ ಕೆಲಸಗಳನ್ನು ನಾನು ನೇರವಾಗಿ ಕಂಡಿದ್ದೀನಿ. ಪ್ರತಿ ಹಳ್ಳಿಗಳಿಗೂ ಇವತ್ತಿನ ಯಾವುದೇ ಜನಪ್ರತಿನಿಧಿಗಳು ತುಮಕೂರು ಡಿಸ್ಟಿಕ್ಕಲ್ಲಿ ಯಾವುದೇ ಜನಪ್ರತಿನಿಧಿಗಳು ಹೋಗದೇ ಇರತಕ್ಕಂಥ ಊರಿಗೆ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು, ಫಿಲ್ಟರ್ ನೀರು ಇನ್ಸ್ಟಾಲೇಷನ್ ಮಾಡಿದ್ದಾರೆ ಸರ್ ಎಲ್ಲ ಕಡೆ, ಪ್ರತಿ ಸ್ಕೂಲ್ಗಳಿಗೆ.
ಇವಾಗ ಕೆಲಸ ಕ್ವಶನ್ ಕೇಳಿ,
ಒಂದೇ ನಿಮಿಷ ಸರ್,
ಪ್ರಶ್ನೆಗೆ ಬನ್ನಿ ಈಗ.
ಪ್ರಶ್ನೆ ಕೇಳಿ, ಕ್ವಶನ್ ಕೇಳಪ್ಪ ಮಾರ್ರೆ ನೀನು.
ಯಾವುದೇ ಸ್ಕೂಲ್ಗಳಿರ್ಬೋದು, ಒಂದೇ ನಿಮಿಷ ಸರ್, ನಾನು ಕ್ವಶನ್ ಕೇಳ್ತಾ ಇದ್ದೀನಿ.
ಹಾಂ
ಅವ್ರು ಮಾಡಿರ್ತಕ್ಕಂಥ ಕೆಲಸಗಳಿದೆ. ಮತ್ತು ರೈತರ TC repair ಬಂದರೆ ಬೇರೆ ಯಾವುದೇ MP ರೈತರ ಕಾರ್ಗಳು ಪಿಕ್ ಮಾಡ್ಕೊಂಡು ನಾನು TC repair ಮಾಡಿಸ್ಕೊಳ್ಳೋಣ ಅಂತಂದರೆ ಅದಕ್ಕೆಲ್ಲ ಸ್ಪಂದಿಸಿರ್ತಕ್ಕಂಥ MPಗಳನ್ನು ನಾನು ನೋಡಿಲ್ಲ.
ಹ್ಞೂ
ಪ್ರತಿಯೊಂದು ಕೆಲಸವನ್ನು ಮಾಡಿಕೊಂಡಿರ್ತಕ್ಕಂಥ ಮುದ್ದಹನುಮೇಗೌಡರು ಸಾಲದಕ್ಕೆ ಸ್ಥಳೀಯರು ಮತ್ತು ಪ್ರಬಲ ಅಭ್ಯರ್ಥಿ ನಿಮ್ಮ ವಿರುದ್ಧ, ಇವ್ರನ್ನ ಗೆಲ್ಲೋದು ನಿಮ್ಗೆ ಅಷ್ಟು ಈಸಿ ಅನಿಸುತ್ತಾ?
ಅಪ್ಪ
ಮತ್ತು ಇನ್ನೊಂದು ನಂದೇನು ಅಂತಂದರೆ, ಕೇವಲ ಹಣಬಲ, ಜಾತಿ ಬಲ, ಮಠಗಳ ಬಲ ಇದ್ದರೆ ಚುನಾವಣೆ ಗೆಲ್ಬೋದಾ?
ಅಷ್ಟೇ ಅಲ್ವಾ?
ಹೌದು
ಮುದ್ದಹನುಮೇಗೌಡರು ಯಾವ ಪಾರ್ಟಿಲಿದ್ದರು?
ಸರ್, ನೀವು ಎಲ್ಲ ಪಾರ್ಟಿನಲ್ಲಿದ್ದೀರಿ, ಅವರು
ಅಲ್ಲ, ಒಂದು ನಿಮಿಷ
ಒಂದು ನಿಮಿಷ ನಾನು ಕೇಳೋದು ಕ್ವಶನ್ ಕೇಳಿ.
ಎಲ್ಲ ಪಾರ್ಟಿನಲ್ಲಿದ್ದಾರೆ. Yes sir.
ದೇವೇಗೌಡರನ್ನು ಸೋಲಿಸಿದ್ರು ಅಂದ್ಬಿಟ್ಟು ದೇವೇಗೌಡರು ನಮ್ಮ ಜೊತೇಲಿ ಏನು ಇವತ್ತು NDA ಒಂದು ಒಕ್ಕೂಟ ಆಯಿತು, ನನಗೆ ಟಿಕೆಟ್ ಕೊಡೋಲ್ರು ಅಂತ ಓಡೋಗಿದ್ದಾರು. ಯಾರಾದರೂ BJPಯವರು ಬೇಡ ಅಂದಿದ್ರು, ಟಿಕೆಟ್ ಕೇಳಿದ್ರು ಅವರು. ಅವ್ರು ಏನು ಮಾಡಿದ್ರು, ದೇವೇಗೌಡರು ಬಂದಾರೆ ನನಗೆ ಯಾವ ಕಾರಣಕ್ಕೂ ಸೀಟ್ ಕೊಡೋದಿಲ್ಲ ಅಂತ ಅಂದ್ಬಿಟ್ಟು ಹೋದರು. ಹೋದಾದ್ಮೇಲೆ ಏನಾಯಿತು ಅವ್ರಿಗೆ, ಇವತ್ತು ಕಾಂಗುಂಡ ಭಾಗಾಕಾರ ಗುಣಾಕಾರ ಅಂತ ಹೇಳಿ.
ಸರ್, ಅದೆಲ್ಲ ಬಿಡಿ ಸರ್. ಅವ್ರು ಹೇಳೋದು ಮುದ್ದಹನುಮೇಗೌಡರ ವಿರುದ್ಧ ಸೆಣಸಿ ಗೆಲ್ಲೋದು ಅಷ್ಟು ಸುಲಭ ಅಲ್ಲ, ಅವ್ರು ಒಳ್ಳೆ ಕೆಲಸಗಾರರು ಅಂತ ಹೇಳ್ತಾ ಇದ್ದಾರೆ.
ಅಪ್ಪ ಒಂದು ಕಣೋ, ಒಂದು ನಿಮಿಷ ತಾಳಪ್ಪ, ನಾನು ನೀನು ಮುದ್ದಹನುಮೇಗೌಡರು ಮೂರು ಜನ ಒಟ್ಟಿಗೆ ಹೋಗೋಣ, ಒಟ್ಟಿಗೆ ಬಂದ್ಬಿಡು, ನನ್ನ ಜೊತೆಗೆ ಬಾ, ನೀನು ಯಾವ ಊರಿಗೆ ಹೋಯ್ತೀಯ ಅಲ್ಲಿ ಕರಿ, ಬರ್ತೀನಿ.
Okay okay.
ನೀನು ಹೇಳ್ತಾ ಇದೆಯಲ್ಲ, ಇದ್ರೊಳಗೆ 2% ಏನಾದ್ರು ಜನ ಒಪ್ಕೊಬಿಟ್ರೆ ನೀನು ಹೇಳ್ದಂಗೆ ಕೇಳ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.